ಯಲಹಂಕದ ಶೇಷಾದ್ರಿಪುರಂ ಪದವಿ ಕಾಲೇಜು ಸಭಾಂಗಣದಲ್ಲಿ ಆಯೋಜಿಸಿದ್ದ ಸುಸ್ಥಿರ ರಾಷ್ಟ್ರೀಯ ಅಭಿವೃದ್ಧಿಗೆ ಯಶಸ್ವಿ ನಾಯಕರ ಸಲಹೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡಿದ್ದ ಇನ್ಫೋಸಿಸ್ನ ಸಹ ಸಂಸ್ಥಾಪಕ ಪದ್ಮಭೂಷಣ್ ಕ್ರಿಸ್ ಗೋಪಾಲಕೃಷ್ಣರವರು ನಂತರ ಮಾತನಾಡಿದ ವಿದ್ಯಾರ್ಥಿಗಳು ತಾಂತ್ರಿಕತೆ ಮತ್ತು ಸಂಸ್ಕೃತಿಯೊಟ್ಟಿಗೆ ಸ್ವಾವಲಂಬಿ ಬದುಕು ರೂಪಿಸಿಕೊಳ್ಳಬೇಕು. ದೇಶಕ್ಕೆ ಕೊಡುಗೆ ನೀಡಲು ಶಿಕ್ಷಣಕ್ಕಿಂತ ಸಮರ್ಥವಾದ ಅನ್ಯ ಸಾಧನಗಳಿಲ್ಲ. ಲಭ್ಯವಿರೋ ತಾಂತ್ರಿಕತೆಯನ್ನು ಸಮರ್ಥ ರೀತಿಯಲ್ಲಿ ಬಳಸಿಕೊಂಡು ವಿದ್ಯಾರ್ಥಿಗಳು ಹೇಗೆ ದೇಶಕ್ಕೆ ಅನುಪಮ ಕೊಡುಗೆ ನೀಡಬಹುದು ಎಂಬುದನ್ನು ತಮ್ಮ ವೃತ್ತಿ ಬದುಕಿನ ಉದಾಹರಣೆಗಳ ಮೂಲಕ ವಿವರಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಗೌರವ ಪ್ರಧಾನ ಕಾರ್ಯದರ್ಶಿ ಸನ್ಮಾನ್ಯ ಶ್ರೀ ಉಡೇಪಿ ಕೃಷ್ಣರವರು ಮಾತನಾಡಿ, ಇನ್ಫೋಸಿಸ್ ಸಂಸ್ಥೆಯ ಸಹ ಸಂಸ್ಥಾಪಕರು, ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತರೂ ಆಗಿರೋ ಕ್ರಿಸ್ ಗೋಪಾಲಕೃಷ್ಣರವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವುದು ಸಂತೋಷದ ಸಂಗತಿ. ಇಂತಹ ಯಶಸ್ವಿ ನಾಯಕರ ಸಲಹೆ, ಮಾರ್ಗದರ್ಶನ ನಮ್ಮ ವಿದ್ಯಾರ್ಥಿಗಳಿಗೆ ಅತ್ಯಗತ್ಯ. ಶೇಷಾದ್ರಿಪುರಂ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ್ದ ಹಿರಿಯ ವಿದ್ಯಾರ್ಥಿ ಗುರುರಾಜ ರಾಜದೇಶಪಾಂಡೆರವರು ಸಹ ಇನ್ಫೋಸಿಸ್ ಸಂಸ್ಥೆಯ ಸಹ ಸಂಸ್ಥಾಪಕರಲ್ಲಿ ಒಬ್ಬರು ಎಂಬುದು ಹೆಮ್ಮೆಯ ಸಂಗತಿ. ಕ್ರಿಸ್ ಗೋಪಾಲಕೃಷ್ಣರವರು ಪ್ರಸ್ತುತ ಮೆದುಳಿನ ಕುರಿತ ವಿಶೇಷ ಸಂಶೋಧನೆಯಲ್ಲಿ ತೊಡಗಿದ್ದು, ಅದರ ಸಾಕಾರಕ್ಕಾಗಿ ಅವರು ತಾವು ಗಳಿಸಿದ ಹಣದ ಬಹುಭಾಗವನ್ನು ಮೀಸಲಿಟ್ಟು ಜಗತ್ತಿಗೆ ಹೊಸದೊಂದು ಕೊಡುಗೆ ನೀಡಲು ಶ್ರಮಿಸುತ್ತಿದ್ದಾರೆ. ಅವರ ಪರಿಶ್ರಮಕ್ಕೆ ಯಶಸ್ಸು ದೊರಕಲಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಶೇಷಾದ್ರಿಪುರಂ ಶಿಕ್ಷಣ ದತ್ತಿಯ ಟ್ರಸ್ಟಿ WD ಅಶೋಕ್ರವರು, ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜು ಪ್ರಾಂಶುಪಾಲರಾದ ಡಾಕ್ಟರ್ SN Venkatesh ರವರು, doctor Vatsala G, doctor Santanu Das, doctor Vivekananda, doctor Godamani ಸೇರಿದಂತೆ ಬೋಧಕ, ಬೋಧಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
I'm very happy to address the students today. More importantly, we had a very interactive session. A lot of very good questions were asked by the students. It showed that they're very curious. They want to contribute to a developed India. And I'm hopeful that with today's youth, we will create a better India, we'll create a developed India, and they will make this country even stronger, economically better, and India will transition to become Viksit Bharat by 2047. Thank you.
Thanks. ಧನ್ಯವಾದ.
ಇಲ್ಲ. ಇವತ್ತು ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜು ಯಲಹಂಕದಲ್ಲಿ ಇನ್ಫೋಸಿಸ್ನ ಸಹ ಸಂಸ್ಥಾಪಕರಾದಂಥ ಪದ್ಮಭೂಷಣ ಪ್ರಶಸ್ತಿ ಪುರಸ್ಕೃತ ಕ್ರಿಸ್ ಗೋಪಾಲಕೃಷ್ಣನ್ ಅವರು ಬಂದು ವಿಶೇಷವಾದಂಥ ಉಪನ್ಯಾಸವನ್ನು ನಮ್ಮ ವಿದ್ಯಾರ್ಥಿಗಳಿಗೆ ನೀಡಿದ್ದಾರೆ. ಅವರು ಹೇಗೆ ನಾವು ಸ್ವಾವಲಂಬಿಗಳಾಗಬಹುದು, ನಮ್ಮ ದೇಶವನ್ನು ಅತ್ಯುನ್ನತ ಸ್ಥಿತಿಗೆ ಕೊಂಡೊಯ್ಯಲಿಕ್ಕೆ ನಾವು ಯುವಕರು ಏನು ಪಾತ್ರವನ್ನು ವಹಿಸ್ಬೋದು, ತಾಂತ್ರಿಕತೆಯನ್ನು ಬಳಸಿಕೊಂಡು ಹಾಗೂ ಹೇಗೆ ನಾಯಕತ್ವ ಗುಣವನ್ನು ರಾಷ್ಟ್ರ ಮಟ್ಟದಲ್ಲಿ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಸ್ಕೊಳ್ಳೋದಕ್ಕೆ ನಮಗೆ ಸಹಾಯ ಆಗ್ತದೆ, ನಮ್ಮ ಶಿಕ್ಷಣ ಹೇಗೆ ಸಹಾಯ ಆಗ್ತದೆ ಅನ್ನೋದನ್ನು ಭಾಳ ಚೆನ್ನಾಗಿ ಅವರು ಹೇಳಿದರು. ತಮ್ಮ ಭಾಷಣದಲ್ಲಿ ತಾಂತ್ರಿಕತೆ ಮತ್ತು ನಮ್ಮ ಸಂಸ್ಕೃತಿ ಈ ಎರಡನ್ನೂ ಕೂಡ ನಾವು ಮೇಳೈಸಿಕೊಂಡು ನಾವು ನಮ್ಮ ಮುಂದಿನ ಬದುಕನ್ನು ರೂಪಿಸಬೇಕು, ರಾಷ್ಟ್ರದ ಬದುಕನ್ನು ರೂಪಿಸಬೇಕು ಅನ್ನುವಂಥ ಮಹತ್ವದ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ತುಂಬ ಸಂತೋಷ ಆಗಿದೆ. ನಮ್ಮ ಶಿಕ್ಷಣ ಸಂಸ್ಥೆಯಲ್ಲೇ ಓದಿದಂಥ ಹಿರಿಯ ವಿದ್ಯಾರ್ಥಿ ಗುರುರಾಜ್ ರಾಜ್ ದೇಶಪಾಂಡೆ ಅವರು ಕೂಡ ಇನ್ಫೋಸಿಸ್ನ ಸಹ ಸಂಸ್ಥಾಪಕರಲ್ಲಿ ಒಬ್ಬರು. ಹಾಗೆ ನಮ್ಮ ಕ್ರಿಸ್ ಗೋಪಾಲಕೃಷ್ಣ ಅವರು ಕೂಡ ಒಬ್ಬರು ಅನ್ನೋ ಆಗಿರುವಂಥದ್ದು ನಮಗೆಲ್ಲ ತುಂಬ ಹೆಮ್ಮೆ ತಂದಿರುವಂಥ ಸಂಗತಿ. ಅವರು ವಿಶೇಷವಾಗಿ ಕ್ರಿಸ್ ಗೋಪಾಲಕೃಷ್ಣ ಅವರು ವಿಶೇಷವಾಗಿ ಇವಾಗ ನಮ್ಮ ಮೆದುಳಿನ ಬಗ್ಗೆ ವಿಶೇಷವಾದಂಥ ಒಂದು ಸಂಶೋಧನೆಯನ್ನು ನಡೆಸ್ತಾ ಇದ್ದಾರೆ. ತಾವು ಸಂಪಾದಿಸಿದಂಥ ಆಸ್ತಿಯಲ್ಲಿ ಬಹುಭಾಗವನ್ನು ಇದರ ಈ ಸಂಶೋಧನೆಗಾಗಿ ಅವರು ಮೀಸಲಿಟ್ಟು ಇವತ್ತು ಪ್ರಪಂಚದಲ್ಲೇ ಒಂದು ಹೊಸ ಆಯಾಮವನ್ನು ಸಂಶೋಧನೆಯಲ್ಲಿ ಕೊಡುವ ನಿಟ್ಟಿನಲ್ಲಿ ಅದನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇವರ ಕೊಡುಗೆ ಯಾವತ್ತೂ ಕೂಡ ಅತ್ಯಂತ ದೇಶಕ್ಕೂ ಮತ್ತು ಪ್ರಪಂಚಕ್ಕೂ ಅಮೂಲ್ಯ ಅನ್ನುವಂಥ ಭಾವನೆ ನನ್ನದು.
Our student and mold our student for the next generation. Thank you, sir. And thanks on behalf of entire Seshadripuram College. Thank you very much. And the guiding force for us, supporting for us, none other than our Secretary, Honorable General Secretary Nadoja Dr. Gudai P. Krishna sir. Sir, today you are going to preside over this function, make this function very grand success. On behalf of entire Seshadripuram First Grade College, I am thankful to you, sir. See, for supporting us is our trustee Shri W.D. Ashok sir with us, IQAC Management Representative and Honorary Trustee of our Seshadripuram Education Trust. Thank you, sir, for being presiding over this function. See, I am thankful to the Shri Godamani Madam, ex-syndicate member of Bangalore City University. Thank you, madam, for accompanying us. I am thankful to Gopal Krishna sir on behalf of the Seshadripuram First Grade College. Thank you, sir. Thank you very much. I am thankful to Dr. Vatsala G Madam, Director, Seshadripuram Global Excellence. Thank you, madam, for presenting on this function. I am thankful to Dr. Vinay, Director of MBA Program. Thank you, sir.
I am thankful to Professor Vivekananda sir and the former IIT professor. Thank you, sir. And I am thankful to all press.
Creating long-term visions that promote human dignity, build resilience, and ensure prosperous, equitable outcomes for all by prioritizing collective, mindful action over wasteful consumption. The core principles which our global leaders will be addressing us is on systemic thinking, prioritizing long-term vision, human-centric approach, foster collaboration, empower communities, promote mindful consumption, encourage innovation, ensure accountability and resilience, global mindset up with curiosity over control, and shared leadership, ethical exemplar. In the world with varying definitions of honesty and truth, global leader will let us know about how to maintain integrity and ethical principles, ensuring responsibility, transparency in all dealings to build a reliable, reputed institution. And we proudly say Seshadripuram is one of them.